Pen drive case, murder case, divorce case, ಇವೆಲ್ಲಾದ್ರ ಮಧ್ಯದಲ್ಲಿ ನಮ್ಮ ಸಾಂಗ್ ಹಿಟ್ಟಾಗುತ್ತಾ ಅಂತ ಅನ್ಕೊಂಡಿದ್ದೆ, ಬಟ್ ಟೂ ಮಿಲಿಯನ್ ವ್ಯೂಸ್ ಆಗ್ಬಿಟ್ಟಿದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನನ್ನ ಜೊತೆ ಇದ್ದಾರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ತಂಡದವರು. ನಾನು ಅದೇ ತಂಡದವಳು. ಇವತ್ತು ನನ್ನ ಆ್ಯಂಕರಿಂಗ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ. ಹೆಂಗೆ ಮಾಡ್ತೀನಿ ಅಂತ ನಂಗೆ ಸಾರಿ ಹೆಂಗೆ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಸೊ ಏನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋಣ. ನಮ್ಮ ಜೊತೆ ಇವಾಗಿದ್ದಾರೆ amar ಅವರು. Welcome to the whatever meet Amar ಅವರೇ.
ನಮಸ್ಕಾರ madam.
ಹಾಗೂ ನಮ್ಮ ಜೊತೆ ಇದ್ದಾರೆ manoj Vivaan ಅವರು ಆ್ಯಂಡ್ ನಮ್ಮ ಕ್ಯೂಟ್ ಬಬ್ಲಿ ಬಬ್ಲಿ manasvi ಅವರು ನಮ್ಮ ಜೊತೆ ಇದ್ದಾರೆ. Welcome to all of you.
Welcome to you also madam.
Welcome you too.
ನಮಸ್ಕಾರ.
Thank you, thank you. ಸದ್ಯ ಅದನ್ನಾದರೂ ಮಾಡಿದ್ರಲ್ಲ ಕರ್ಟಸಿಗೋಸ್ಕರ. ಸೊ ಹಾಂ, ಅಮರಿಂದ ಸ್ಟಾರ್ಟ್ ಮಾಡೋಣ. How you feeling Amar? ಇವಾಗ ನಮ್ಮದು ನಮ್ಮ ಮೂವಿದು ಟ್ರೇಲರ್ ಲಾಂಚ್ ಆಗಿದೆ ಆ್ಯಂಡ್ ಆಲ್ಸೋ ನಮ್ಮ party song next level hit ಮಾಡಿದೆ. ಸೊ ನಿಂಗೆ ಹೆಂಗೆ ಅನ್ನಿಸ್ತಾ ಇದೆ? ನಿನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ಕೊ.
ತುಂಬ ಖುಷಿ ಆಗ್ತಿದೆ. ಫಸ್ಟ್ ಆಫ್ ಆಲ್ ಸಾಂಗು ಸಖತ್ ಟ್ರೆಂಡಿಂಗ್ ಆಗಿದೆ. I think ನಮ್ಮದು ನೈನ್ತ್ ಪೊಸಿಷನ್ ಇದೆ ಇವಾಗ ಟ್ರೆಂಡಲ್ಲಿ. ಆ್ಯಂಡ್ ಎಲ್ಲಿ ಹೋದರೂ ಹಂಗೆ ಪಾರ್ಟಿ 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 ಅಂತವ್ರೆ ಎಲ್ಲ. ಶಾಪ್ ಹತ್ರ ಹೋದರೆ, ಮನೆ ಹತ್ರ ಹೋದರೆ ಎಲ್ಲರೂ party party step, signature step ಬೇರೆ ಮಾಡಿ ತೋರಿಸ್ತಿದ್ದಾರೆ.
ಓ ಹೌದಾ?
ತುಂಬ ಖುಷಿ ಆಗ್ತಿದೆ.
ಹಾಂ
ಆ್ಯಂಡ್ ಯಾರು ಕೇಳಿದ್ರು ರೀಲ್ಸ್ ಯಾವಾಗ ಮಾಡ್ತೀನಿ ನನ್ನ ಜೊತೆ, ರೀಲ್ಸ್ ಯಾವಾಗ ಮಾಡ್ತೀನಿ ಅಂತ ಕೇಳ್ತಾ ಇದ್ದಾರೆ.
ಹಾಂ, ಯಾವಾಗ ಮಾಡ್ತೀರಾ ರೀಲ್ಸ್ ಎಲ್ಲ ಜೊತೆ?
ಅದೇ ಟೈಮ್ ಸಿಕ್ಕಿದಾಗ ಇವಾಗ ಇಂಟರ್ವ್ಯೂ ಕೂತಿದ್ದೀನಿ, ಮುಗಿಸ್ಕೊಂಡು ಹೋಗಿ ಮಾಡ್ತೀನಿ ನೆಕ್ಸ್ಟ್ ರೀಲ್ಸ್ ಅವ್ರ ಜೊತೆ ಎಲ್ಲ.
ಸೊ ಹಂಗೆ ಟ್ರೇಲರ್ ಬಗ್ಗೆ ಹೆಂಗೆ ರೆಸ್ಪಾನ್ಸ್ ಬಂತು?
ಟ್ರೈಲರು ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಕೇಳ್ತಾ ಇದ್ರು ಟ್ರೈಲರ್ ಲೆಂತ್ ಬಗ್ಗೆ ಕೇಳ್ತಾ ಇದ್ರು. ಬಟ್ ಹೇಳ್ದಂಗೆ ನಾವೆಲ್ಲ ಹೊಸಬ್ರು, ಸೊ ರೀಚ್ ಆಗಕ್ಕೆ ಆ ಡ್ಯೂರೇಷನ್ ಬೇಕಾಗಿದೆ.
ಹ್ಞೂ ಹ್ಞೂ
ಪಾಸಿಟಿವ್ ಇದೆ ಎಲ್ಲ. ಯೂತ್ಸ್ಗೆ ಏನೇನು ಥರ ಎಂಟರ್ಟೈನ್ಮೆಂಟ್ ಬೇಕು, ಆ್ಯಕ್ಷನು, ಫೈಟು, ರೊಮ್ಯಾನ್ಸು, songs ಎಲ್ಲ ಇದೆ. ಚೆನ್ನಾಗಿದೆ, ಪಾಸಿಟಿವ್ ರೆಸ್ಪಾನ್ಸ್.
ಸೊ ಪಾರ್ಟಿ ಸಾಂಗಿಂದ ಫುಲ್ ಪಾರ್ಟಿ ಮಾಡ್ತಾ ಇದ್ದೀರಾ?
ಮಾಡಬೇಕು, ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಪಾರ್ಟಿ.
ಸೂಪರ್. manoj, ನಿಂಗೆ ಹೆಂಗೆ ಅನ್ನಿಸ್ತು? ನಿಂಗೆ ಯಾವ ಥರ ಫೀಡ್ಬ್ಯಾಕ್ಸ್ ಎಲ್ಲ ಬಂತು?
ತುಂಬ ಚೆನ್ನಾಗಿ ರೀಚ್ ಆಗಿದೆ. ಆ್ಯಕ್ಚುಲಿ ನಾವು ಫಸ್ಟ್ ಆಫ್ ಆಲ್ ಆಡಿಯನ್ಸಿಗೆ thank you ಹೇಳಬೇಕು. ತುಂಬ ಚೆನ್ನಾಗಿ ರೀಚ್ ಮಾಡಿಕೊಟ್ಟಿದ್ದೀರಾ. ಆಲ್ಮೋಸ್ಟ್ ಟೂ ಮಿಲಿಯನ್ ವ್ಯೂಸ್ ಹೋಗಿದೆ ನಮ್ಮದು ಪಾರ್ಟಿ ಸಾಂಗು. ಮತ್ತು ಇವನ್ ಟ್ರೈಲರ್ ಕೂಡ ತುಂಬ ಚೆನ್ನಾಗಿ ರೀಚ್ ಆಗಿದೆ. ಆ್ಯಂಡ್ ಟ್ರೈಲರಲ್ಲಿ ನನ್ನ ಎಲ್ಲರೂ ಕೇಳ್ತಾ ಇರೋದು ಏನು ಒಂದು ಏಳೆಂಟು ವರ್ಷ ಆಯಿತಾ ಸಿನಿಮಾ ಶೂಟ್ ಆಗಿ ಅಂತ. ಅವ್ರಿಗೆಲ್ಲ ಒಂದು ಕ್ಲಾರಿಫೈ ಕೊಡ್ತಾ ಇದ್ದೀನಿ, ಶೂಟ್ ಒಂದು ಆರು ತಿಂಗಳಾಯ್ತು ಅಷ್ಟೇ ಶೂಟ್ ಮುಗಿದು. ನಾನು ಚಿಕ್ಕ ಹುಡುಗನ ಥರ ಅದ್ರಲ್ಲಿ ಕಾಣಿಸ್ಕೊಂಡಿದ್ದೀನಿ, ಬಾಡಿ ಎಲ್ಲ ಕಂಪ್ಲೀಟಾಗಿ ಕಟ್ ಡೌನ್ ಎಲ್ಲ ಮಾಡಿ. ಸೊ ಈ ಥರ ಕಾಣಿಸ್ಕೊಂಡಿರೋದಕ್ಕೆ ಹಂಗೆ ಹಂಗೆ ಅನಿಸ್ತಿದೆ ನಿಮಗೆ.
ಹೌದು,
But thank you so much once again ಆಡಿಯನ್ಸ್ಗೆ, ತುಂಬ ಚೆನ್ನಾಗಿ ರೀಚ್ ಮಾಡಿಕೊಟ್ಟಿದ್ದೀರಾ ಎಲ್ರಿಗೂ. ಬನ್ನಿ ಎಲ್ಲ ಪಾರ್ಟಿ ಮಾಡೋಣ, ನಾವುಗಳು ರೆಡಿ ಇದ್ದೀವಿ. ಆದರೆ ಬಿಲ್ ಕಟ್ಟೋರು ಯಾರದ್ದು ಗೊತ್ತಿಲ್ಲ.
ಸೂಪರ್. ಅದು ನಾವು ಫಿಲಮಲ್ಲೆಲ್ಲ ಹೆಂಗೆ ಮಾಡಿದ್ವಿ, ಎಲ್ಲ ಸ್ಪ್ಲಿಟ್ ಮಾಡಿ ಮಾಡಿ ಹಂಗೆ ಸ್ಪ್ಲಿಟ್ ಮಾಡ್ಕೊಂಬಿಟ್ಟು ಪಾರ್ಟಿ ಮಾಡೋಣ.
ಎಲ್ಲರ ಜೊತೆ ನಾವು
ಅಷ್ಟೇ.
ಎಲ್ರ ಜೊತೆ.
ಒಂದು ಪಾರ್ಟ್ ನೀನೇ ಜಾಸ್ತಿ ಕಟ್ಟು.
ಯಾಕೆ ಇಲ್ಲ, ಆ್ಯಂಕರಿಂಗು ನಾನೇ ಮಾಡ್ತೀನಿ, ಅಲ್ಲಿ ಹಿಂಗೆ ಬಂದ್ಬಿಟ್ಟು ಬಿಲ್ಲು ನಾನೇ ಕೊಡ್ತೀನಿ.
ಇವಾಗ ನಿನ್ಗೆ ಆ ಚಾನ್ಸ್ ಬಂದಿದೆ ಅಲ್ಲ, ಆ್ಯಂಕರಿಂಗ್ ಮಾಡೋ ಚಾನ್ಸಸ್, ಸೊ ಅದಕ್ಕೆ ಬಿಲ್ ಒಂದು ಒಂದು ಪರ್ಸೆಂಟ್ ಜಾಸ್ತಿ ಕಟ್ಟು.
ಪೇಮೆಂಟ್ ಕೊಡ್ತೀರಾ ಸರ್? ಪೇಮೆಂಟ್ ಕೊಟ್ರೆ ಅದರಲ್ಲೇ ಪಾರ್ಟಿ ಮಾಡೋಣ ಆಯ್ತಾ? ಸೊ manasvi, ನಿಂಗೆ ಹೆಂಗೆ ಅನ್ನಿಸ್ತಾ ಇದೆ?
ಓಕೆ,
ತುಂಬ ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಇದೆ, ಎಲ್ಲ ಖುಷಿಯಾಗಿದೆ. ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಏ ಚೆನ್ನಾಗಿ ಮಾಡಿದ್ದೀರಾ ಎಲ್ಲರೂ ಅಂತ ಫುಲ್ಲು ಅವರೆಲ್ಲ ಎನ್ಕರೇಜ್ಮೆಂಟ್, ನಮ್ಮ ಆಡಿಯನ್ಸ್ ಎನ್ಕರೇಜ್ಮೆಂಟ್. ಸೊ ಇನ್ನೂ ಒಳ್ಳೊಳ್ಳೆ ಎಲ್ಲ ಹಿಟ್ಟಾಗ್ತದೆ. ಸೊ ಮುಂದೆ ಚೆನ್ನಾಗಿ ಮಾಡೋದಕ್ಕೆ ಒಳ್ಳೆ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ. ಸೊ ತುಂಬ ಖುಷಿ ಇದೆ.
ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ಯಾ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೆ, ಕನ್ನಡ ಚಲನಚಿತ್ರಕ್ಕೆ ಹೊಸ ಹೀರೋಯಿನ್ ಪರಿಚಯ ಅಂತ. ಅದರಲ್ಲೂ ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದೆ.
ನಿಮ್ಗೆ ಹೆಂಗೆ ಅನಿಸ್ತು?
ಓ ಅದು that's all. ನಿನಗೆ ಹೆಂಗೆ ಅನ್ಸ್ತು ಇವಾಗ?
ಅದೇ Main question.
ಹಾಂ, thank you. ಇಷ್ಟಾದರೂ ಮಾನವೀಯತೆ ಇದೆಯಲ್ಲ, ಇವಳನ್ನು ಕೇಳಬೇಕು, ಅಷ್ಟಿದ್ರೆ ಸಾಕು.
ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
Thank you, thank you. ನನಗೂ ತುಂಬ ಖುಷಿ ಆಯಿತು. ಫಸ್ಟ್ ಸಾಂಗ್ ಅದು chandan shetty ಸರ್ ಜೊತೆ ಮಾಡಿರೋದಂತೂ ನೆಕ್ಸ್ಟ್ ಲೆವೆಲ್. ಆ್ಯಂಡ್ ಆಲ್ಸೋ ಎಲ್ಲರೂ ಇವಾಗ ರೀಲ್ಸ್ ಬೇರೆ ಮಾಡಿ ಮಾಡಿ ಆಗ್ತಾ ಇದ್ದಾರೆ, ನಮ್ಮನ್ನೆಲ್ಲ ಟ್ಯಾಗ್ ಮಾಡ್ತಾ ಇದ್ದಾರೆ, ಅದರಿಂದ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಈ ಸಾಂಗ್ ಬಂದ್ಬಿಟ್ಟು ನಿಮಗೆ ಗೊತ್ತು, ಮೂರೇ ಮೂರು ಪಿಗ್ ಪೆಗ್ ಆದಮೇಲೆ ಅವರಿಬ್ಬರು ಕಾಂಬಿನೇಷನಲ್ಲಿ ಬಂದಿರುವಂಥ song, Vijay sir ಮಾಡಿರೋಂಥ ಸಾಂಗ್ ಸಖತ್ ಫುಲ್ ಹಿಟ್ ಕೊಡ್ತಾ ಇದೆ.
Same combination, music director and Chandan Shetty bro.
ಆ್ಯಂಡ್ ನನಗಂತೂ ಫುಲ್ ಹೆಸರು ಕೊಡ್ತಾ ಇದೆ ಗಾಯ್ಸ್, ಫುಲ್ ಖುಷಿ ಆಗ್ತಾ ಇದೆ. ಸೊ ಹಿಂಗೆ ನೋಡಿ ಸಪೋರ್ಟ್ ಮಾಡಿ ಇನ್ನು ಮುಂದೆನೂ ಅಂತ ಕೇಳ್ಕೊತೀನಿ. ಇವಾಗ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಣ ಆಯಿತಾ? ನಿನ್ನ ನಿನ್ನ ಮೂವಿನಲ್ಲಿ ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಏನಾದರೂ?
ಸೊ ನನ್ನ ಪಾತ್ರದ ಹೆಸರು ಬಂದು ಧ್ರುವ ಅಂತ. ಆ್ಯಂಡ್ ನಾನೊಬ್ಬ ಕೆಟ್ಟ ಪೊಲಿಟಿಷಿಯನ್ ಮಗನಾಗಿರ್ತೀನಿ. ತಂದೆಯವ್ರು ಯಾವ ಥರ ಬೆಳೆಸಿರ್ತಾರೆ ಅಂದರೆ ಹೆಂಗಾದರೂ ಇರು, ಮೀನ್ಸ್ ಅವರು ಮೇಯ್ನ್ ಫೋಕಸ್ ಬಂದ್ಬಿಟ್ಟು ಅವರು ಕರಿಯರ್ ಆಗಿತ್ತು ಪೊಲಿಟಿಷಿಯನ್ ಆಗಿ. ಅವರು ನನ್ನ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಿರಲಿಲ್ಲ. ಆ್ಯಂಡ್ ನನಗೆ ಏನು ತಪ್ಪು ಏನು ರೈಟ್ ಅಂತ ಗೊತ್ತಾಗಲ್ಲ, ಮಕ್ಳಿಗೆ ಏನು ಗೊತ್ತಾಗುತ್ತೆ, ಹಂಗೆ ಹೆಂಗೆ ಬೆಳೆಸ್ತಾರೆ ಅದೇ ರೀತೀಲಿ ಬೆಳೀತಾರೆ ಅವರು. ಸೊ ನನಗೆ ಇವಾಗ ಎಲ್ಲ ಸುತ್ತಮುತ್ತ ದುಡ್ಡು ಎಲ್ಲ ಕಾಣ್ತಾ ಇರುತ್ತೆ, ಎಲ್ಲರೂ ಸಿಗ್ ಸಿಗರೇಟ್ ಸೇರೋದು, ಕುಡಿಯೋದು. ಸೊ ನನಗೆ ಅದೆಲ್ಲ ಒಂದು ನೀರು ಕುಡ್ದಂಗೆ ಲೆಕ್ಕ ಅಲ್ಲ, ಕ್ಯಾರೆಕ್ಟರ್ ಅಷ್ಟೇ, ನಾನು ತುಂಬ ಒಳ್ಳೆಯವನು, ಕ್ಯಾರೆಕ್ಟರ್ ಅಷ್ಟೇ.
ಇದ್ರಲ್ಲಿ ಇದ್ರೆ ನಂಬಲ್ಲ ನಾನು.
ಸೊ ಅಷ್ಟು ಕೆಟ್ಟವನಾಗಿರ್ತೀನಿ. ಆ್ಯಂಡ್ ಈ ಜನ್ರೇಷನ್ ಯೂತ್ಗೆ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಒಂದು ಕ್ಯಾರೆಕ್ಟರ್ ಇದು, ಕಮರ್ಷಿಯಲ್ ಕ್ಯಾರೆಕ್ಟರ್.
ಸೊ ಎಲ್ಲರೂ ಬಂದು ಫಿಲಮ್ ನೋಡಲೇಬೇಕು.
ನೋಡಲೇಬೇಕು. ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಿದೆ, ರಿಕ್ವೆಸ್ಟ್ ಮಾಡ್ಕೋತಾ ಇದೀವಿ, ದಯವಿಟ್ಟು ಬನ್ನಿ ನೋಡಿ, ಸಪೋರ್ಟ್ ಮಾಡಿ.
ಓಕೆ, manoj.
ನನ್ನ ಕ್ಯಾರೆಕ್ಟರ್ ಹೆಸರು ಯಶ್. ಸೊ ಈ ಆಲ್ರೆಡಿ ಸಿನಿಮಾ ಇಂಡಸ್ಟ್ರಿಲಿ ಯಶ್ ಹೆಂಗಿದ್ದಾರೆ ಅದೇ ಥರ ನನ್ನ ಕ್ಯಾರೆಕ್ಟರ್ ಇದೆ. ಆ ಆ್ಯಟಿಟ್ಯೂಡ್ ಕ್ಯಾರಿ ಮಾಡೋದಾಗ್ಬೋದು ಎಲ್ಲ. ಬಟ್ ಒನ್ ಥಿಂಗ್ ಇಲ್ಲ, ಏನಪ್ಪ ಅಂದರೆ ನಿಜವಾದ ಯಶ್ಗೂ ನನ್ನ ನನ್ನ ಸಿನಿಮಾ ಕ್ಯಾರೆಕ್ಟರ್ ಯಶ್ಗೂ ಅವರು ಒಂದು ಜವಾಬ್ದಾರಿ ಜವಾಬ್ದಾರಿ ಸ್ಥಾನದಲ್ಲಿದ್ದು ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನನ್ನ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂದರೆ ಪಕ್ಕಾ ಪೋಲಿ, ದೊಡ್ಡ ಕಳ್ಳನ ಮಕ್ಕಳು. ಸೊ ಈ ಥರ ನಮ್ಮ ಕ್ಯಾರೆಕ್ಟರ್ ಇರುತ್ತೆ. ನನ್ನ ತಾಯಿ ಬಂದು ನನ್ನ ತಾಯಿ ಪಾತ್ರದಲ್ಲಿ ಇಲ್ಲಿ ಭವ್ಯಮ್ಮ ಕಾಣಿಸ್ಕೊಂಡಿದ್ದಾರೆ. ಸೊ ಅವರು ex heroine and present politician ಆಗಿರ್ತಾರೆ. ಅಂಥವ್ರ ಮಗ ನಾನು. ಸೊ ಅವರು ಅವ್ರ ಕರಿಯರ್ನ ಕನ್ಸ್ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ. ನಾವು ನಮ್ಮ ಗ್ಯಾಂಗ್ ಜೊತೆಗೆ ಎಂಜಾಯ್ಮೆಂಟು, ಡೇರ್ ಆ್ಯಂಡ್ ಡ್ಯಾಶಿಂಗ್ ಎಲ್ಲ, ಸೊ ಪಾರ್ಟಿ ಫ್ರೀಕ್, ಈ ಥರ ನಾವು ಇರ್ತೀವಿ. ಇದು ನಮ್ಮ ಪಾತ್ರದ ಪರಿಚಯ.
ಸೂಪರ್. manasvi,
ನನ್ನ character name Nivedita. So first ಬಂದು ನಾನು ನನ್ನ ಕ್ಯಾರೆಕ್ಟರ್ ತುಂಬ ಚಬ್ಬಿಯಾಗಿ ಬಬ್ಬಿಯಾಗಿರುತ್ತೆ, ನಿಮ್ಗೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಹೇಗೆ ಅಂದರೆ, ಇವಾಗ ಎಲ್ಲ ಹೆಣ್ಮಕ್ಳಿಗೂ, ಅಂದರೆ ಎಲ್ಲ ಅಂತ ಹೇಳೋಕ್ಕಾಗಲ್ಲ, ಕೆಲವೊಬ್ರೊಬ್ರು ಹೆಣ್ಮಕ್ಳಿಗೆ ರಿಲೇಟ್ ಆಗಿರುತ್ತೆ. ಸೊ ಹೇಗೆ ಅಂದರೆ, ನನಗೆ ಫುಲ್ಲು ಮೊಬೈಲ್ ಮೊಬೈಲ್ ಮೊಬೈಲ್, ಯಾವಾಗಲೂ ಮೊಬೈಲ್. ಹೆಂಗೆ ಅಂದರೆ ನಾನೇ ಅನ್ಸುತ್ತೆ ಇವಾಗ ಮೊಬೈಲ್ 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 ಅಂತ ಸಾಂಗ್ ಮಾಡಬೇಕು, ಆ ಥರ ಯಾವಾಗಲೂ twenty four bar seven hours mobile. ಮನೇಲಿ ಅಷ್ಟೇ ಡ್ಯಾಡಿ ಮಮ್ಮಿ ಕೇರ್ ಮಾಡೋದಿಲ್ಲ ನನಗೆ, ಎಲ್ಲೋ ಮೂಲೆಯಲ್ಲಿ ನಾನು ಮೊಬೈಲ್ ನೋಡ್ಕೋತಾ ಇರ್ತೀನಿ, ಏನು ಮಾಡ್ತಾಯಿದ್ದಾಳೆ ನನ್ನ ಮಗಳು ಅಂತ ಕೇರ್ ಮಾಡಲ್ಲ. ಸೊ ಅದರಿಂದ ಫುಲ್ಲು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿಕೊಂಡು ನಾನು ನನ್ನ ಪರ್ಸ್ನಲ್ ವೀಡಿಯೋಸ್ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಬಿಟ್ಟಿರ್ತೀನಿ. ಸೊ ಅಂದರೆ ಆ ಥರ ಮಾಡಿಕೊಂಡಾಗ ಎಷ್ಟು ಭಯ ಆಗ್ತಾ ಇರುತ್ತೆ ಅಂದರೆ, ನಾನು ಮಾಡ್ಕೊಂಡಿರ್ತೀನಿ, ಬಟ್ ಯಾರೋ ಅದನ್ನು ಕದ್ಬಿಟ್ಟಿರ್ತಾರೆ.
ಏನೇನು ಕಾನ್ಸಿಕ್ವೆನ್ಸಸ್?
ಸೊ ಅವಾಗ ಫುಲ್ಲು ಟೆನ್ಷನ್ ಆಗಿರ್ತೀನಿ ನಾನು, ಯಾಕಂದರೆ ಎಲ್ರಿಗೂ ಪರ್ಸ್ನಲ್ ಅಂದರೆ ತುಂಬ ಮುಖ್ಯ. ಸೊ ಎಲ್ಲೆಲ್ಲಿ ಹೋಗಿರುತ್ತಪ್ಪ, ಏನೇನು ಆಗ್ತದೆ, ಫೇಸ್ ಮಾಡಿರೋ ಗೊತ್ತಿರುತ್ತೆ ಅದು ನೋವೇನು ಅಂತ.
ಹೌದು,
ಅದಕ್ಕೆ ಏನು ಒಂದು ಸಣ್ಣ ಮೆಸೇಜ್ ಕೊಡ್ತಾ ಇರೋದು, ಜಾಸ್ತಿ ಫೋನಲ್ಲೇ ಇರಬೇಡಿ, ಫೋನ್ ಬಿಟ್ಟು ಬೇರೆ ಕಡೆ ಪ್ರಪಂಚ ಇದೆ. ಆ್ಯಂಡ್ ಏನೇ ಮಾಡೋಕ್ಕಿಂತ ಮುಂಚೆನೂ ಯೋಚನೆ ಮಾಡಬೇಕು, ಇದರಿಂದ ಏನಾಗುತ್ತೆ, ಈ ಥರ ಎಲ್ಲ ಮಾಡಿದ್ರೆ ಏನಾಗುತ್ತೆ ಅಂತ. ಸೊ ಯಾವಾಗಲೂ ಫೋನಲ್ಲೇ ಇರಬೇಡಿ.
ಸೊ ಈ ಇವಳು ಅನ್ಭವಿಸೋದಲ್ದಿರಾ ಇವಳ ಜೊತೆಗೆ ನಾವು ಕೂಡ ಅನ್ಭವಿಸ್ಬೇಕಾಗತ್ತೆ.
ನಾವುಗಳನ್ನು
ನಮ್ಮನ್ನು
ಇದರಲ್ಲಿ
ಅನುಭವಿಸ್ತೀವಿ.
ತಗ್ಲಾಕ್ಸ್ಬಿಡ್ತಾಳೆ.
That is what that is what
ನಾವು ಕೂಡ trap ಆಗ್ತೀವಿ, ನಾವು ಕೂಡ ಇವಳಿಂದ ನಾವು ಟ್ರಾಪ್ ಆಗ್ತೀವಿ.
ಒಂದ್ ಒಂದ್ ಕೋತಿ ಬಿತ್ತು, ಒಂದ್ ಆ ಎಲ್ಲ ಕುರಿನೂ
ಓ ಅಲ್ಲ, ಒಂದು ಕುರಿ ಬಿತ್ತು ಅಂದ್ರೆ ಹಳ್ಳಕ್ಕೆ ಎಲ್ಲ ಕುರಿನೂ ಬೀಳುತ್ತಲ್ಲ, ಆ ಥರ ನಮ್ ಆ ಕುರಿ ಬಿದ್ದು ನಮ್ಮನ್ನೆಲ್ಲ ಕುರಿ ಮಾಡ್ತಾರೆ.
ಕೋತಿ ತಾನ್ ಕೆಡ್ದಲ್ಲ ಮನನೆಲ್ಲ ಕೆಡಿಸ್ತು ಅಂತ ಅದು.
ಮನನೆಲ್ಲ ಕೆಡಿಸ್ತು ಅಂತ ಎಲ್ಲಾರನ್ನೂ ಕೆಡಿಸಿದ್ಲು.
ಸೊ ಹಾಗೆ ನನ್ನ ಕ್ಯಾರೆಕ್ಟರ್ ಎಲ್ಲರ ಬಗ್ಗೆನೂ ಯೋಚನೆ ಮಾಡಬೇಕು, ಸೆಲ್ಫಿಶ್ ಆಗಬಾರ್ದು.
ಸೊ ಈ ತರ.
ಲೈಕ್ ನಾವು
ಅದಕ್ಕೆ ಎಲ್ಲರಿಗೂ ಕಾಟ ಕೊಡಬೇಕು. ಸೆಲ್ಫಿಶ್ ಆಗಿ ನಾನು ಒಬ್ಬಳೆ ಕಾಟ ಕೊಡೋವೆ.
ನಾನು ಅವಾಗ ಫುಲ್ಲು ಸೆಲ್ಫಿಶ್ ಆಗಿ ನಾನು ನಾನು ಹಿಟ್ಟಾಗಬೇಕು, ಅದು ನಾನು ಫೇಮಸ್ ಆಗಬೇಕು ಅನ್ನೋ ಥರ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ. ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ. ಸೊ ಇವಾಗ ಸಫರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸಫರ್ ಮಾಡೋರಿಗೂ ಪ್ಲೀಸ್ ಯೋಚನೆ ಮಾಡಿ. ಆ್ಯಂಡ್ ಆ ಥರ ವೀಡಿಯೋಸ್ ಈ ಮೂವಿನ ನೋಡಿ.
ನಾನು ಈ ಮೂವಿನ ನೋಡಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನ ತಿಳ್ಕೊಳ್ಳಿ.
ಓಕೆ bhavana, ನಿನ್ನ ಕ್ಯಾರೆಕ್ಟರ್ ಬಗ್ಗೆ.
Thank you ಕಣೋ. ನನ್ನ ಕ್ಯಾರೆಕ್ಟರ್ ನೇಮ್ ಬಂದ್ಬಿಟ್ಟು ರಮ್ಯಾ ಅಂತ. ಪಕ್ಕಾ ರೆಬಲ್ ಹುಡುಗಿ. ನಾನು ಇದ್ರಲ್ಲಿ ಸಕ್ಕದಾಗಿ ಫೈಟಿಂಗ್ ಎಲ್ಲ ಮಾಡಿದ್ದೀನಿ, ಸರಿ ಸರಿಯಾಗಿ ಓಡಿಸ್ಕೊಂಡಿದ್ದೀನಿ,
ಪಾಪ ಸುನೀಲ್ ಅಂತೂ ಯಪ್ಪ
ಸರಿಯಾಗಿ ಹೊಡೆದಿದ್ದೀನಿ ಆ್ಯಂಡ್ ಹೊಡಿಸ್ಕೊಂಡು ಕೂಡ ಇದ್ದೀನಿ. ನನ್ನ ಅಪ್ಪ ಬಂದ್ಬಿಟ್ಟು ಪ್ರಶಾಂತ್ ಸಂಬರ್ಗಿ ಸರ್, ಪೊಲೀಸ್ ಕ್ಯಾರೆಕ್ಟರಲ್ಲಿ. ನಾನು ಪೊಲೀಸ್ ಮಗಳು. ನಿಮಗೆ ಗೊತ್ತು ಪೊಲೀಸ್ ಮಕ್ಕಳು ಯಾವಾಗಲೂ ಕಳ್ಳನ ಮಕ್ಕಳಾಗಿರ್ತಾರೆ ಅಂತ.
ಕಳ್ಳನ ಮಗಳು.
ಸೊ ನಾನು ಕಳ್ಳನ ಮಗಳೇ ಕ್ಯಾರೆಕ್ಟರು. ಸೊ ಫುಲ್ ರ್ಯಾಗಿಂಗ್ ಮಾಡ್ತೀನಿ, ಸಿಗರೇಟ್ ಸೇರ್ತೀನಿ, ಎಣ್ಣೆ ಹೊಡಿತೀನಿ, ನೆಕ್ಸ್ಟ್ ಲೆವೆಲ್ ಪೋಲಿ.
ಉಕ್ಕ ಸೇರ್ತೀಯಾ?
ಸಿಗರೇಟೇ ಸೇರ್ತೀನಿ, ಹುಕ್ಕ ಎಲ್ಲ ಒಂದು ಮ್ಯಾಟ್ರಾ ಫಿಲಮಲ್ಲಿ ಗೈಸ್, ಫಿಲಮಲ್ಲಿ.
ಅಲ್ಲ, ನಿಜವಾಗ್ಲೂ ಇರ್ಬೋದೇನೋ, ನಿಜವಾಗ್ಲೂ ಇರ್ಬೋದೇನೋ ನಮ್ಗೆ
Not real character ಫಿಲಮಲ್ಲಿ ಮಾತ್ರ.
ಏ ಓನ್ಲಿ ಫಿಲಮಲ್ಲಿ.
ಗೊತ್ತಿಲ್ಲ.
ಸೊ ಆ ಥರ ಒಂದು ಕ್ಯಾರೆಕ್ಟರು ಇನ್ನೂ ಜಾಸ್ತಿ ತಿಳ್ಕೊಬೇಕಂದ್ರೆ ನೀವು ಮೂವಿನ ನೋಡಲೇಬೇಕು. ಸೊ ಇದೇ ಜುಲೈ ನೈನ್ಟೀನ್ತ್ ನಮ್ಮ ಮೂವಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ನಿಮ್ಮ ಮುಂದೆ ಬರ್ತಾ ಇದೆ.
ವಿದ್ಯಾರ್ಥಿ
ಸೊ ಎಲ್ಲರೂ ನಮ್ಮ ಮೂವಿನ ನೋಡಿ ಸಪೋರ್ಟ್ ಮಾಡಿ ಆ್ಯಂಡ್ ಪ್ರೀತಿ ಅಂತ.
ಆ್ಯಂಡ್ ಥಿಯೇಟರ್ಗೆ ಬಂದೇ ನೋಡಬೇಕು, ಥಿಯೇಟರ್.
ಮೇನ್ ಥಿಂಗ್ ಎಸ್, ಥಿಯೇಟ್ರಲ್ಲೇ ನೋಡಿ.
ಹಾಂ,
ನಾವು ಬರ್ತೀವಿ, ನೀವು ಬನ್ನಿ.
July nineteenth. I think that's it for this interview. ನಿಮ್ಮೆಲ್ಲರ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. ಇನ್ನು ಮುಂದೆನೂ ಮಾತಾಡಬೇಕು ಅಂತ ಕೇಳ್ಕೊತೀನಿ ಆ ದೇವ್ರ ಹತ್ರ. Thanks for joining.
And ನಿಮ್ಮ ಜೊತೆನೂ anchoring first time ತುಂಬ ಖುಷಿ ಆಯ್ತು ನಮಗೂ.
Thank you, thank you.
ಅದು ಅದು ಅವಳ ಅದೃಷ್ಟ ನಮ್ಮನ್ನ ಇಂಟರ್ವ್ಯೂ ಮಾಡ್ತಾ ಇರೋದು.
ಓ
ಹೌದು, ಏಳೇಳು ಜನ್ಮದ ಪುಣ್ಯ ಇವತ್ತು ನನಗೆ ಸಿಕ್ಕಿದೆ.
ಹೌದು,
Thank you so much. ಆಮೇಲೆ ಕಾಲಿಗೆ ಬೀಳ್ತೀನಿ ನಿಮ್ಮೆಲ್ಲರಿಗೂ, ಇವಾಗ ಕ್ಯಾಮ್ರಾದಲ್ಲಿ ಕವರ್ ಆಗಲ್ಲ.
ಏ ಪರವಾಗಿಲ್ಲ,
Thank you so much.
So
ಪರವಾಗಿಲ್ಲ.
So ಮರೀದಿರಾ,
ನಿಮಗೆ ನಾನು ಆ್ಯಂಕರಿಂಗ್ ಮಾಡ್ಕೊಡೋದಂದ್ರೆ ಕವರ್ ಆಗುತ್ತೆ, ಪರವಾಗಿಲ್ಲ ಬೀಳಿ ಅಂತ ಬೇರೆ ಅನ್ಸ್ಕೋಬೇಕಾ?
ಒನ್ಸ್ ಅಗೇನ್ ಮರೀದಿರಾ, ಜುಲೈ ನೈನ್ಟೀನ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನೋಡಿ. ಇವಾಗ ಇವಾಗ ಹೆಂಗ್ ನಮ್ಮನ್ನ ಸಪೋರ್ಟ್ ಮಾಡ್ತಿದೆ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you so much.
Thank you, love you all.
Thank you so much.
thank you.